ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ಸತ್ಯಮೇವ ಜಯತೆ ಅನ್ನುವ ಮುಖಾಂತರ ಈ ಎಕ್ಸ್ಪ್ಲೈನರ್ನ ಶೋ ಮಾ ಶುರು ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ಇವತ್ತು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಅಂಥದ್ದೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ರಾಜ್ಯದಲ್ಲಿ ಭಾರೀ ಪ್ರಭಾವ ಬೀರಿದಂತಹ ಯಡಿಯೂರಪ್ಪ ಜೊತೆ ಸೇರಿ ಆಪರೇಷನ್ ಕಮಲ ಎಂಬ ಅಸಹ್ಯ ಪರಿಪಾಠವನ್ನು ಹುಟ್ಟುಹಾಕಿದ್ದಂತಹ, ದುಡ್ಡಿನ ದರ್ಪ ತೋರಿದ್ದಂತಹ ಮಾಜಿ ಸಚಿವ ಹಾಗೂ ಹಾಲಿ ಗಂಗಾವತಿಯ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅಪರಾಧಿ ಅಂತೇಳಿ ಹೈದರಾಬಾದಿನ ಸಿ ಬಿ ಐ ಕೋರ್ಟ್ ಹೇಳಿದೆ. ಜೊತೆಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಅದಕ್ಕೋಸ್ಕರನೇ ವೀಕ್ಷಕರೇ, ನಾನು ಸತ್ಯಮೇವ ಜಯತೆ ಅನ್ನುವ ಮುಖಾಂತರ ಈ ವಿಡಿಯೋವನ್ನು, ಈ ಎಕ್ಸ್ಪ್ಲೈನರನ್ನು ಶುರು ಮಾಡಿದೆ. ಇದರ ಡೀಟೇಲ್ ಹೇಳ್ತೀನಿ. ಜನಾರ್ದನ್ ರೆಡ್ಡಿ ರಾಜ್ಯದಲ್ಲಿ ಸೃಷ್ಟಿಸಿದಂತಹ ಅಕ್ರಮ ಎಂಥದ್ದು ಮತ್ತು ಕೋರ್ಟ್ ಏನು ತೀರ್ಪನ್ನು ನೀಡ್ತೀನಿ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈಗ ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ಪ್ರಕರಣದ ಬಗ್ಗೆ ನೋಡೋಣ. ಕಳೆದ ಹದಿನಾಲ್ಕು ವರ್ಷಗಳಿಂದ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನಾರ್ದನ್ ರೆಡ್ಡಿ ಕಾನೂನು ಹೋರಾಟವನ್ನು ಮಾಡ್ತಿದ್ರು. ಕೊನೆಗೂ ಗಾಲಿ ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ನಡೆಸಿದ್ದಾರೆ ಅಂತೇಳಿ ಸಾಬೀತಾಗಿದೆ. ಯಾಕೆಂದರೆ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಈ ಅಕ್ರಮ ಗಣಿಗಾರಿಕೆ ಬಗ್ಗೆ ನ್ಯಾಯಾಲಯ ಮತ್ತು ಸಿ ಬಿ ಐ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ತನಿಖೆ ನಡೆಸ್ತಲೇ ಇತ್ತು. ಸೊ ಅಂತಿಮವಾಗಿ ಅದಕ್ಕೆ ಅಂದರೆ ನ್ಯಾಯಾಲಯಕ್ಕೆ ಮನವರಿಕೆಯಾಗಿದೆ ಮತ್ತು ಸಿ ಬಿ ಐಗೆ ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ ಏನು ಅಂತಂದರೆ, ಜನಾರ್ದನ್ ರೆಡ್ಡಿ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅಕ್ರಮ ಅದಿರು ಲೂಟಿ ಮಾಡಿದ್ದಾರೆ ಅನ್ನುವಂಥ ಸಂಗತಿ ಗೊತ್ತಾಗಿದೆ. ಇದೇ ಆರೋಪದಲ್ಲಿ ಅವರಿಗೆ ಅಪರಾಧಿ ಅಂತೇಳಿ ಹೈದರಾಬಾದಿನ ಸಿ ಬಿ ಐ ಕೋರ್ಟ್ ಶಿಕ್ಷೆಯನ್ನು ವಿಧಿಸಿದೆ. ಸೊ ಏನಿದು ಅಕ್ರಮ ಗಣಿಗಾರಿಕೆ ಪ್ರಕರಣ ಅನ್ನುವಂಥದ್ದನ್ನು ನೋಡೋದಾದರೆ, ಓಬಳಾಪುರಂ ಗಣಿಗಾರಿಕೆ ಕಂಪ್ನಿ ಅಂದರೆ ಜನಾರ್ದನ್ ರೆಡ್ಡಿ ಒಡೆತನದ ಕಂಪ್ನಿ, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ. ಜನಾರ್ದನ್ ರೆಡ್ಡಿ ನಿಮಗೆಲ್ಲ ಗೊತ್ತು, ಬಿ ಜೆ ಪಿಯ ನಾಯಕ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಬಿ ಜೆ ಪಿ ಸರ್ಕಾರದಲ್ಲಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಬಹಳ ಪ್ರಭಾವ ಇತ್ತು. ನಾನು ಅದಕ್ಕೆ ಶುರು ಮಾಡ್ತಾನೆ ಹೇಳ್ತಿದ್ದೆ, ಬಹಳ ಪ್ರಭಾವಿಯಾಗಿದ್ದಂತಹ ಅಂತ. ಸೊ ಬಹಳ ಪ್ರಭಾವ ಇತ್ತು. ಅವರೇನು ಮಾಡಿದ್ರು, ಆಂಧ್ರ ಪ್ರದೇಶದ ಮತ್ತು ಆಂಧ್ರ ಪ್ರದೇಶ ಮತ್ತು ಬಳ್ಳಾರಿಯ ನಡೆದಿರುವಂತಹ ಓಬಳಾಪುರಂ ಅನ್ನುವಂಥ ಕಡೆ ಏನೋ ಗಣಿಗಾರಿಕೆಯನ್ನು ನಡೆಸಿದರು. ಸೊ ಅಲ್ಲಿ ಕಾನೂನು ಬಾಹಿರವಾಗಿ ಕಬ್ಬಿಣದ ಅದಿರನ್ನು ಗಣಿಗಾರಿಕೆ ನಡೆಸಿದ್ರು ಎನ್ನುವಂಥ ಆರೋಪ ಅವ್ರ ಮೇಲೆ ಇತ್ತು. ಈ ಕೇಸು ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತರಲ್ಲಿ ಸಾರ್ವಜನಿಕವಾಗಿ ಬೆಳಕಿಗೆ ಬಂತು. ಯಾಕೆ ಬಂತು ಅಂತಂದರೆ, ಆಗ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆಯನ್ನು ಶುರು ಮಾಡಿತ್ತು. ಅದರಿಂದಾಗಿ ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಈ ಅಕ್ರಮ ಗಣಿಗಾರಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂತಹ ಸಂಗತಿ ಬೆಳಕಿಗೆ ಬಂತು.
ಲೋಕಾಯುಕ್ತ ವರದಿ O O M C company ಕಾನೂನು ಬಾಹಿರವಾಗಿ ಗಡಿಯ ಗಡಿಯ ಈ ಗಡಿಗೆ ಸಂಬಂಧಪಟ್ಟಂಥ ನಿಯಮಾವಳಿಗಳು ಏನಿರುತ್ತವಲ್ಲ ಅದನ್ನು ಉಲ್ಲಂಘಿಸಿದೆ ಅನ್ನುವಂತಹ ಗುರುತರವಾದಂಥ ಆರೋಪವನ್ನು ಕೂಡ ಮಾಡಿತ್ತು. ಜೊತೆಗೆ ಈಗ ಕಬ್ಬಿಣದ ಅದಿರನ್ನು ಅಥವಾ ಬೇರೆ ಯಾವುದೇ ಅದಿರನ್ನು ಯಾವುದೇ ಕಂಪನಿಗೆ ಸರ್ಕಾರ ಅದ್ರ ಜೊತೆ ಒಪ್ಪಂದ ಮಾಡಿಕೊಳ್ಳುವಾಗ ಇಂತಿಷ್ಟು ಪ್ರದೇಶದಲ್ಲಿ ನೀವು ಗಣಿಗಾರಿಕೆ ಮಾಡಬೇಕು ಅಂತೇಳಿ ಆ ಒಂದು ವ್ಯಾಪ್ತಿಯನ್ನು ನಿಗದಿ ಮಾಡಿರುತ್ತೆ. ಜನಾರ್ದನ್ ರೆಡ್ಡಿ ಆ ಗಡಿಯನ್ನು ಮೀರಿ ಗಣಿಗಾರಿಕೆಯನ್ನು ನಡೆಸಿದ್ರು, ಅಲ್ಲಿದ್ದಂತಹ ಸಂಪತ್ತನ್ನು ಲೂಟಿ ಮಾಡಿದ್ರು ಅನ್ನುವಂತಹ ಆರೋಪ ಇದೆ. ಇದು ಸರ್ಕಾರದ ನಿಯಮವನ್ನು ಉಲ್ಲಂಘಿಸಿ ಸರ್ಕಾರಕ್ಕೆ ಮಾಡಿದ ದೊಡ್ಡ ಮೋಸ ಅಂತೇಳಿ ಲೋಕಾಯುಕ್ತ ಆ ಆ ಸಂದರ್ಭದಲ್ಲಿ ಹೇಳಿತ್ತು. ಮತ್ತು ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ರಾಜಧನ ನಷ್ಟವಾಗಿದೆ ಅಂತ ಕೂಡ ಹೇಳಲಾಗಿತ್ತು. ಇನ್ನೊಂದು ಪ್ರಮುಖ ಆರೋಪ ಏನಪ್ಪ ಅಂತಂದರೆ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ನಡುವಿನ ಗಡಿನಲ್ಲಿ ಕಾನೂನು ಬಾಹಿರವಾಗಿ ಗಣಿಗಾರಿಕೆಯನ್ನು ನಡೆಸಿದರು. ಗಣಿ ಆ ಹೀಗೆ ಕಾನೂನು ಬಾಹಿರ ಬಾಹಿರವಾಗಿ ಗಣಿಗಾರಿಕೆ ನಡೆಸೋಕ್ಕೋಸ್ಕರ ಕರ್ನಾಟಕ ಮತ್ತು ಆಂಧ್ರದ ನಡುವಿನ ಗಡಿ ರೇಖೆ ಇರುತ್ತಲ್ಲ, ಅದನ್ನು ಕೂಡ ಧ್ವಂಸ ಮಾಡಿದ್ರು ಅನ್ನುವಂತಹ ಬಹಳ ಗುರುತರವಾದಂಥ ಆರೋಪ ಜನಾರ್ದನ್ ರೆಡ್ಡಿ ಮೇಲೆ ಇತ್ತು. ಸೊ ಗಣಿಗಾರಿಕೆ ನಿಗದಿಯಾದಂಥ ಪರವಾನಗಿಯನ್ನು ಪರವಾನಗಿಯನ್ನು ಇಟ್ಕೊಂಡು ಗಡಿಯನ್ನು ಮೀರಿ ನಿಷೇಧಿತ ಪ್ರದೇಶದಲ್ಲೂ ಕೂಡ ಅಕ್ರಮ ಗಣಿಗಾರಿಕೆ ಮಾಡಿದ್ರು ಅನ್ನುವಂಥ ಆರೋಪ ಇತ್ತು. ನಿಷೇಧಿತ ಪ್ರದೇಶ ಅಂತಂದರೆ ಕೆಲವು ಸೂಕ್ಷ್ಮ ಪ್ರದೇಶ ಅಂತೇಳಿ ಅರಣ್ಯ ಇಲಾಖೆ ಗುರುತಿಸಿರುತ್ತೆ. ಅಲ್ಲಿ ಅಲ್ಲಿನ ಜೀವರಾಶಿಗಳಿಗೆ, ಜೀವಸಂಕುಲಗಳಿಗೆ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಯಾವುದೇ ರೀತಿ ಗಣಿಗಾರಿಕೆಗೆ ಅವಕಾಶವನ್ನು ಮಾಡಿಕೊಡಲ್ಲ. ಸೊ ಅದನ್ನು ನಿಷೇಧಿತ ಪ್ರದೇಶ ಅಂತೇಳಿ ಗುರುತಿಸಿ ಇಟ್ಟಿರುತ್ತೆ. ಜನಾರ್ದನ್ ರೆಡ್ಡಿ ಅಂತಹ ನಿಷೇಧಿತ ಪ್ರದೇಶದಲ್ಲೂ ಕೂಡ ಗಣಿಗಾರಿಕೆಯನ್ನು ಮಾಡಿದರೆ ಅಕ್ರಮವಾಗಿ ಅನ್ನುವಂಥ ಆರೋಪ ಇತ್ತು. ಈಗ ಅದು ಸಾಬೀತಾಗಿದೆ. ನೆಕ್ಸ್ಟು ಪರಿಸರ ನಾಶ ವಿಷಯಕ್ಕೆ ಸಂಬಂಧಪಟ್ಟರೆ ಜನಾರ್ದನ್ ರೆಡ್ಡಿ ನಡೆಸಿದಂತಹ ಅಕ್ರಮ ಗಣಿಗಾರಿಕೆಯಿಂದಾಗಿ ಅಲ್ಲಿನ ಸ್ಥಳೀಯವಾಗಿ ಪರಿಹಾರಕ್ಕೆ ಪರಿಸರಕ್ಕೆ ಬಹಳ ದೊಡ್ಡ ಹಾನಿಯಾಗಿತ್ತು, ಅದರಿಂದ ಜೀವಸಂಕುಲಗಳು ನಾಶ ಆಗಿದ್ವು ಅನ್ನುವಂತಹ ಮಾಹಿತಿಗಳು ಇದ್ವು, ಆರೋಪಗಳು ಕೂಡ ಅವ್ರ ಮೇಲೆ ಇತ್ತು. ಮತ್ತು ಅಲ್ಲಿ ಕೆಲವು ಅರಣ್ಯ ಅಂದರೆ ಬರೇ ನಾವು ಪ್ರಾಣಿ ಪಕ್ಷಿ ಗಿಡ ಮರ ಅಂತ ಅಷ್ಟೇ ಅಲ್ಲ, ಅಲ್ಲಿ ಜೀವಜಲ ಭಾಳ ಇರುತ್ತೆ, ಜಲಮೂಲಗಳಿರ್ತವೆ, ಅವೆಲ್ಲವೂ ಕೂಡ ಕಲುಷಿತಗೊಂಡಿದ್ದು, ಡಿಸ್ಟರ್ಬ್ ಆಗಿದ್ವು ಅನ್ನುವಂಥ ಆರೋಪ ಕೂಡ ಈ ಕೇಸಿಗೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಇತ್ತು. ಇನ್ನು ರಾಜಕೀಯ ದುರ್ಬಳಕೆ ಬಗ್ಗೆ ಕೇಳಲೇಬೇಕಿಲ್ಲ. ನಾನು ಆರಂಭದಲ್ಲೇ ಹೇಳ್ತಿದ್ದೆ, ಅವರು ಆಪರೇಷನ್ ಹಸ್ತ ಕಮಲ ಅನ್ನುವಂತಹ ಒಂದು ಅಸಹ್ಯ ಪರಿಪಾಠಕ್ಕೆ ಮುನ್ನುಡಿ ಬರೆದಿದ್ದರು ಯಡಿಯೂರಪ್ಪ ಜೊತೆ ಸೇರಿ ಅಂತ. ಸೊ ಅವರು ಅವಾಗ ಎರಡು ಸಾವಿರದ ಎಂಟರಿಂದ ಹನ್ನೊಂದರವರೆಗೆ ಏನು ಸಚಿವರಾಗಿದ್ದು, ರಾಜಕೀಯ ಪ್ರಭಾವವನ್ನು ಬಳಸ್ಕೊಂಡು ಈ ಗಣಿಗಾರಿಕೆಗೆ ಸಂಬಂಧಿಸ ಸಂಬಂಧಿಸಿದಂತಹ ಎಲ್ಲ ಕಾನೂನುಗಳನ್ನು ಉಲ್ಲಂಘಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಯ ಕಾನೂನುಗಳನ್ನು ಉಲ್ಲಂಘಿಸಿದ್ದಾರೆ. ಆರ್ಥಿಕ ನಷ್ಟವನ್ನು ಉಂಟು ಮಾಡಿದ್ದಾರೆ ಸರ್ಕಾರದ ಖಜಾನೆಗೆ, ರಾಯಲ್ಟಿಯನ್ನು ಕೊಡದೆ, ಅದು ಎಷ್ಟು ಸಾವಿರಾರು ಕೋಟಿ ರೂಪಾಯಿಗಳು.
ಸೊ ತೆರಿಗೆ ನಷ್ಟವನ್ನು ಉಂಟು ಮಾಡಿದ್ದಾರೆ. ಸೊ ಈ ಥರದ ಗುರುತರವಾದಂಥ ಆರೋಪಗಳು ಜನಾರ್ದನ್ ರೆಡ್ಡಿಯವ್ರ ಮೇಲೆ ಇತ್ತು. ಈ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ I P C section ಮುನ್ನೂರ ಎಪ್ಪತ್ತೊಂಬತ್ತು, ನಾನ್ನೂರೊಂಬತ್ತು, ನಾನ್ನೂರ ನಲವತ್ತೇಳು, ನಾನ್ನೂರ ಇಪ್ಪತ್ತು ಜೊತೆಗೆ ಸೆಕ್ಷನ್ ನೂರ ಇಪ್ಪತ್ತು ಅಂದರೆ ಅದು ಕಾನ್ಸ್ಪಿರಸಿ ಅಂತನೋ ಥರ ಬರ್ತದೆ. ಸೆಕ್ಷನ್ ನೂರ ಇಪ್ಪತ್ತು ಅಂದರೆ ಕಾನ್ಸ್ಪಿರಸಿ, ಷಡ್ಯಂತ್ರ ಮಾಡೋದು ಅಂತ ಅಡಿನಲ್ಲಿ ದೂರುಗಳು ದಾಖಲಾಗಿದ್ವು. ಈಗ ಈ ಎಲ್ಲ ಆರೋಪಗಳು, ಇದರಲ್ಲಿ ಯಾವುದೊಂದರಲ್ಲೂ ಕೂಡ ಮುಕ್ತರಾಗಿಲ್ಲ ಜನಾರ್ದನ್ ರೆಡ್ಡಿಯವರು. ಎಲ್ಲ ಆರೋಪಗಳು ಕೂಡ ಸಾಬೀತಾಗಿವೆ. ಹೈದರಾಬಾದಿನ C B I court Janardhan Reddy ಅಪರಾಧಿ ಅಂತೇಳಿ ಘಂಟಾಘೋಷವಾಗಿ ಘೋಷಿಸಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹನ್ನೊಂದರಲ್ಲಿ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿದ್ರು. ಆಗ ಮೂರುವರೆ ವರ್ಷ ಜೈಲನ್ನು ಅನುಭವಿಸಿದ್ರು. ಆಮೇಲೆ ಜಾಮೀನು ಸಿಕ್ಕಿತ್ತು. ಜಾಮೀನು ಮೇಲೆ ಹೊರಗಿದ್ರು. ಜಾಮೀನು ಮೇಲೆ ಹೊರಗೆ ಬಂದ ಮೇಲೂ ಕೂಡ ಅವರು ಅವರ ಮಗಳು ಮದುವೆ ಮಾಡಿದ ರೀತಿ ನೋಡಿದ್ರೆ ಅವರಿಗೆ ಬುದ್ಧಿ ಕಲಿತೆ ಇಲ್ವೇನೋ ಅನ್ನೋ ರೀತಿಯೆಲ್ಲ ಇತ್ತು. ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೊಸ ಪಕ್ಷವನ್ನು ಕಟ್ಟಿ, ಒಂದು ಪಕ್ಷ ಕಟ್ಟೋದು, ರಾಜಕೀಯ ಮಾಡೋದು ಏನು ತಮಾಷೆನ? ಒಬ್ಬ ಒಂದೊಂದು ಕ್ಷೇತ್ರ ಗೆಲ್ಲೋದೇ ಅದಕ್ಕೇ ಈಗ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತಾರೆ. ಜನಾರ್ದನ್ ರೆಡ್ಡಿ ಒಂದು ಹೊಸ ಪಕ್ಷವನ್ನು ಕಟ್ಟಿದರು, ಸಂಪನ್ಮೂಲವನ್ನು ಹೇಗೆ ಕ್ರೋಢೀಕರಿಸಿದ್ರು ಅನ್ನೋದ್ರ ಬಗ್ಗೆ ವೀಕ್ಷಕರಾದಂಥ ನಿಮಗೆ ನಾನು ಬಿಡ್ತೀನಿ, ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಸೊ ಈಗ ಈ ಎಲ್ಲ ವಿಚಾರಣೆ ಮುಗಿದು ಜನಾರ್ದನ್ ರೆಡ್ಡಿ ಅಪರಾಧಿ ಅಂತೇಳಿ ತೀರ್ಪಾಗಿದೆ. ಜೊತೆಗೆ ಏಳು ವರ್ಷ ಶಿಕ್ಷೆಯನ್ನು ಪ್ರಕಟಿಸಿದೆ. ಸಿ ಇಲ್ಲಿ ಗಮನಿಸಬೇಕಾಗಿರುವಂಥ ಸಂಗತಿ ಏನು ಅಂತಂದರೆ, ಏಳು ವರ್ಷ ಅಂದರೆ ಇವತ್ತಿನಿಂದ ಏಳು ವರ್ಷ ಅಂತಂದರೆ ಮುಂದಿನ ಚುನಾವಣೆಯನ್ನು ಈ ಒಂದು ಈಗ ಅವರು ಇಮಿಡಿಯೇಟ್ಲಿ ಅವರ ಸದಸ್ಯತ್ವ ಅಂದರೆ ರಾಜ್ಯ ವಿಧಾನಸಭೆಯ ಸದಸ್ಯತ್ವ ರದ್ದಾಗತ್ತೆ. ಶಿಕ್ಷೆ ಅವರ ಅಪರಾಧಿ ಅಂತ ತೀರ್ಪು ಬಂದಿರೋದ್ರಿಂದ ಮುಂದಿನ ಚುನಾವಣೆಗೂ ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಏಳು ವರ್ಷ ಅಂದರೆ ಅದರ ಮುಂದಿನ ಚುನಾವಣೆಗೂ ಕಂಟೆಸ್ಟ್ ಮಾಡಲಿಕ್ಕೆ, ಅದ್ರ ಮುಂದಿನ ಚುನಾವಣೆಗೆ ಕಂಟೆಸ್ಟ್ ಮಾಡ್ಬೋದು. ಬಟ್ ಸೊ ಆ ಕಾರಣಕ್ಕೋಸ್ಕರ ಜ ಏನು ಜನಾರ್ದನ್ ರೆಡ್ಡಿಯವರ ರಾಜಕೀಯ ಭವಿಷ್ಯ ಬಹುಶಃ ಇಲ್ಲಿಗೆ ಮುಗಿಯಿತು ಅಂತ ಅನಿಸುತ್ತೆ. ನೋಡೋಣ. ಇನ್ನೊಂದು ಕಡೆಯದಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ, ಕಡೆವರೆಗೂ ವಿಡಿಯೋ ನೋಡ್ತಾ ಇರಿ. ಅದೇನಪ್ಪ ಅಂತಂದರೆ, ಜನಾರ್ದನ್ ರೆಡ್ಡಿ ಲಂಚಾಧಿಪತಿ ಅಂತ ಹೇಳ್ಬೋದು ನಾವು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಆ ಮನುಷ್ಯ, ಆ ವ್ಯಕ್ತಿ ದೇವರಿಗೂ ಕೂಡ ಲಂಚ ಕೊಟ್ಟಿದ್ರು. ದೇವರಿಗೆ ಲಂಚ ಕೊಟ್ಟಿರೋದು ಅಂದರೆ ಹೆಂಗೆ ಅಂತ ಹೇಳ್ತೀನಿ. ತಿರುಪತಿಗೆ ಚಿನ್ನದ ಕಿರೀಟವನ್ನು ತಿರುಪತಿಯ ತಿರುಮಲ ದೇವಸ್ಥಾನಕ್ಕೆ ಕೊಟ್ಟಿದ್ರು. ಎಲ್ಲಿಂದ ತಂದು ಕೊಟ್ಟಿದ್ರು ಸ್ವಾಮಿ ಅವರು? ಅದು ಅಂದರೆ ದೇವರಿಗೆ ನಾನು ಹೇಳ್ತಿರೋದು, ನಿಮಗೆ ಭಕ್ತಿ ಇದ್ದರೆ ಪೂಜೆ ಮಾಡಿ ಕಾಣಿಕೆ ಹಾಕಿ ಓಕೆ. ಆದರೆ ಹಾಗೆ ಭಾಳ ಕಾಸ್ಟ್ಲಿ ಗಿಫ್ಟ್ ಕೊಡೋದು ಅಂದರೆ ಸಮಥಿಂಗ್ ಅಲ್ಲಿ ಅಲ್ಲಿ ಅಲ್ಲೇನೋ ಒಂದು ಲಂಚದ ಆಫರ್ ಇರುತ್ತೆ ಅಂತ ಅನಿಸುತ್ತೆ. ಬೋಲೆ ಅವ್ರ ಮಗಳಿಗೆ ಕೊಟ್ಟಿದ್ರೆ, ಮಗನಿಗೆ ಕೊಟ್ಟಿದ್ರೆ ಅದು ಬೇರೆ ವಿಷಯ. ತಮ್ಮ ತಾವು ಮಾಡಿದಂಥ ಪಾಪ ಕೃತ್ಯದಿಂದ ಸ್ವಲ್ಪನಾದರೂ ಆ ಆ ಪಾಪ ಕಳ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ಕೊಟ್ಟಿದ್ರು ಏನೋ, ನನಗಂತೂ ಅದು ದೇವರಿಗೆ ಲಂಚ ಕೊಡುವ ಪ್ರಯತ್ನವನ್ನು ಜನಾರ್ದನ್ ರೆಡ್ಡಿ ಮಾಡಿದರು ಅಂತ ಅನಿಸುತ್ತೆ, ನಂಬರ್ ಒನ್.
ನಂಬರ್ ಟು, ನ್ಯಾಯಾಧೀಶರಿಗೆ ಲಂಚ ಕೊಡೋಕೆ ಹೋಗಿದ್ರು ಜನಾರ್ದನ್ ರೆಡ್ಡಿ. ಇದೇ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರಿಗೆ ಲಂಚ ಕೊಡುವಂಥ ಕೊಡಲಿಕ್ಕಂಥ ಪ್ರಯತ್ನ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟು ಛೀಮಾರಿ ಹಾಕಿತ್ತು. ನೆಕ್ಸ್ಟ್, ಜರ್ನಲಿಸ್ಟ್ಗಳಿಗೆ ಲಂಚ ಕೊಡುವಂಥ ಪ್ರಯತ್ನವನ್ನು ಮಾಡಿದರು. ಕರ್ನಾಟಕದ ಜರ್ನಲಿಸ್ಟ್ಗಳಿಗೆ ಬಹುತೇಕ ಎಲ್ಲರಿಗೂ ಗೊತ್ತು, ಕೆಲವು ಆಯ್ದ ಪತ್ರಕರ್ತರಿಗೆ ಜನಾರ್ದನ್ ರೆಡ್ಡಿಯ ಪರವಾಗಿ ಒಬ್ಬ ಪತ್ರಕರ್ತ ಲಂಚವನ್ನು ಮುಟ್ಟಿಸಿದ್ದ. ನಾನು ಸಿಂಗ್ಯುಲರ್ಲಿ ಬೇಕಂತಲೇ ಬಳಸ್ತಿದ್ದೀನಿ, ಯಾಕೆಂದರೆ ಅವರು ಇಡೀ ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂತಹ ವ್ಯಕ್ತಿ. ಸೊ ಆ ಮುಖಾಂತರ ಜನಾರ್ದನ್ ರೆಡ್ಡಿ ಪತ್ರಕರ್ತರಿಗೂ ಲಂಚ ಕೊಟ್ಟಿದ್ದರು. ನೆಕ್ಸ್ಟು, ಜನರಿಗೆ ಲಂಚ ಕೊಡೋ ವಿಷಯ. ಖಂಡಿತ ಕರ್ನಾಟಕದಲ್ಲೇ ಜನಾರ್ದನ್ ರೆಡ್ಡಿಗೆ ಬರೋಕ್ಕೆ ಮೊದಲು ಲಂಚ ಇರಲಿಲ್ವಾ ಅಂದರೆ ಡೆಫಿನೆಟ್ಲಿ ಇತ್ತು. ಚುನಾವಣಾ ಭ್ರಷ್ಟಾಚಾರ ಇರಲಿಲ್ವಾ? ಡೆಫಿನೆಟ್ಲಿ ಇತ್ತು. ಆದರೆ ಅವರು ಬಂದ ನಂತರ ಈ ಬಳ್ಳಾರಿ ರಿಪಬ್ಲಿಕ್ ಅನ್ನುವಂತಹ ಒಂದು ಒಂದು ಹೊಸ ಅಧ್ಯಾಯ ರಾಜ್ಯ ರಾಜಕಾರಣದಲ್ಲಿ ತೆರ್ಕೊಂಡ ನಂತರ ಚುನಾವಣಾ ಭ್ರಷ್ಟಾಚಾರ ಹೆಚ್ಚಾಯಿತು. ಇದನ್ನು ಬಹುಶಃ ಯಾರೂ ಅಲ್ಲಗಳೆಯಲಿಕ್ಕಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ನಾನು, ಜನರಿಗೆ ಲಂಚ ಕೊಟ್ಟಂತಹ ಲಂಚಾಧಿಪತಿ ಜನಾರ್ದನ್ ರೆಡ್ಡಿ. ಹೀಗೆ ಅಂದರೆ ಒಂದು ಆಪರೇಷನ್ ಕಮಲದ ಮುಖ ಮುಖಾಂತರ ಶಾಸನ ಸಭೆಯನ್ನು ಅಪವಿತ್ರಗೊಳಿಸುವಂತಹ ಕೆಲಸ ಮಾಡಿದರು. ನಾನೀಗ ಲಂಚಾಧಿಪತಿ ಅನ್ನೋದಕ್ಕೆ ವಿವರಣೆ ಕೊಟ್ಟನಲ್ಲ, ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಹಾಳು ಮಾಡುವಂತಹ, ಅಪವಿತ್ರಗೊಳಿಸುವಂತಹ ಮಾಡಿದಂತಹ ವ್ಯಕ್ತಿ ಜನಾರ್ದನ್ ರೆಡ್ಡಿ. ಸೊ ಅದೇನೇ ಇರಲಿ, ಎಲ್ಲದಕ್ಕೂ ಒಂದು ಕಾಲ ಬಂದೇ ಬರುತ್ತೆ ಅನ್ನೋದು ಬಹುಶಃ ಇದಕ್ಕೆ ಇರಬೇಕು. ಈಗ ಆ ಆತ ಮಾಡಿರುವಂಥ ಎಲ್ಲ ಆರೋಪಗಳು, ಅಪರಾಧಿ ಕೃತ್ಯಗಳು ಸಾಬೀತಾಗಿ ಹೋಗಿದ್ದಾವೆ ನ್ಯಾಯಾಲಯದ ಎದುರು. ನ್ಯಾಯಾಲಯ ಜನಾರ್ದನ್ ರೆಡ್ಡಿಗೆ ಏಳು ವರ್ಷ ಜೈಲನ್ನು ವಿಧಿಸಿದೆ. ಈ ಮೂಲಕ ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ. ಇದೇ ಕಾರಣಕ್ಕೆ ವೀಕ್ಷಕರೇ, ನಾನು ಇವತ್ತಿನ ವಿಡಿಯೋವನ್ನು ಸತ್ಯಮೇವ ಜಯತೆ ಅನ್ನುವ ಮುಖಾಂತರ ಆರಂಭಿಸಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು Vartha Bharatiಯನ್ನು ಬೆಂಬಲಿಸಿ. ಯಾಕೆಂದರೆ ಇಂಥ ಸ್ವತಂತ್ರ ಪತ್ರಿಕೋದ್ಯಮ ಬೆಳಿಬೇಕು ಅಂತಂದರೆ ನಿಮ್ಮ ಸಹಕಾರದಿಂದ ಮಾತ್ರ ಸಾಧ್ಯ. ಅದರಿಂದ ದಯವಿಟ್ಟು Vartha Bharatiಯನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
I think I'm being fooled by my son.